ಅದಕ್ಕೆ ನಾವು ತಾಳಿ ಅಂತ ಕಟ್ಕೊಂಡು ಸಂಸಾರ ನಡೆಸ್ತೀವಿ ಇತ್ತೀಚಿನ ದಿನಗಳಲ್ಲಿ ನಂಗೆ ಅವಳ ಜೊತೆ ಬಾಳಕಾಗ್ತಿಲ್ಲ ಅವಳು ನನ್ಗೆ ಟೈಮ್ ಕೊಡಕ್ಕೆ ಆಗ್ತಿಲ್ಲ ಹಂಗಾಗಿ ನಾನು ಡಿವೈಡ್ ಆಗಿ ಮಾತಾಡ್ತೀನಿ ಇಷ್ಟೇ ನಾನು ನಾನು ಏನ್ ಸೇರಿದಿನಿ ಅಂತ ಬಾಳ್ ಕೊಟ್ಟಿದ್ದೀನಿ ಇಬ್ರು ಚೆನ್ನಾಗಿದೀವಿ ಚೆನ್ನಾಗಿ ಜರ್ನಿ ಮಾಡಿದೀವಿ ಮೂರ್ ವರ್ಷ ಕಂಟು ಕಕ್ಕ ತಿಂತ ಇದ್ರ ಅಂತಾರೆ ಪೊಲೀಸ್ ನಫೋನ್ ಮಾಡಿದ್ರೆ ಅವತ್ ಮೂರ್ ವರ್ಷ ಇಲ್ದೆ ಇರೋಳು ಇವ ಸಿನಿಮಾ ಆದಾಗ ಇವಾಗ ಯಾಕ್ರಿ ಬರಬೇಕು ಅವತ್ತೇನ್ ಹುಳ್ತಿದ್ರ ಯಾವತ್ತು ಸಿನಿಮಾ ಆಗಬೇಕು ಅಂತ ಬಂದರು ಅಥವಾ ಯಾವುದು ಬಂದಿ ಯಾವುದು ಜಗಳ ಆಡ್ಕೊಂಡಿದ್ದೀವಿ ಈಗ ಜಗಳ ಆಡ್ಕತ್ತಿಲ್ಲ ಅಂತ ಜಗಳ ಆಡ್ಕೊಂಡಿದ್ದಾರ್ ನೀವಿಬ್ಬರು ಜಗಳ ಆಡ್ಕೊಂಡಿದ್ದೀತೆ ಇಬ್ಬರುವೇ ಟೈಮ್ ಪಾಡಕಕ್ಕೆ ಶರಣೆ ಸರ್ ಏನಂದ್ರು ನೀವಿಬ್ಬರು ಮಾಡಿದ್ರು ನೀವಿಬ್ಬರ ಬಗೆಯಾಸ್ಕಬೇಕು ಓಕೆನಾ ಕನ್ಸಿಲರ್ ಬದಿಕೇತಿರ ಕನ್ಸಿಲರ್ ಸಾಯ್ತಿರ ಈ ಇಬ್ಬರ್ನೇ ಮಾತ್ರ ಅದೇ ಅಂದಿದ್ದವರು ನೀನಿಗ ಬೇಕಾ ಕನ್ಸಿಡಿಯಾ ಇರೋ ಆಗಬೇಕು ಅನ್ಸಿಡಿಯಾ ಬರುತ್ತೀಯಾ ನಿಮಗೆ ಏನೂ ಇಲ್ವಾ ಸಾಯ್ತೀಯಾ ನಾನು ನಿಮ್ಮ ಸಾಯರ್ ನಾನು ಓಡಿಸಕ್ಕಾಗಲ್ಲಪ್ಪ ನಿಮ್ಮ ಇಷ್ಟ ನೀವು ಕ್ಲಿಯರ್ ಮಾಡ್ತೀನಿ ಹೀರೋಗ ಕನಸಿತ್ತು ಅಂತ ಇದ್ಮೇಲೆ ಸಿನಿಮಾ ಟೈಮಲ್ಲಿ ಯಾಕೆ ಜಗಳ ತಕ್ಕಬೇಕಾಗಿತ್ತು ಇದ್ದ ಏ ನನಗೆ ಟೈಮ್ ಇಲ್ಲ ಮಾತಾಡೋಕ್ಕೆ ಹಿಂಗೆ ಅಲ್ಲ ಎಷ್ಟು ಸರಿ ರಾತ್ರಿ ಕಾಲ್ ಮಾಡಿ ಮಾಡಿ ಅವಳಿಗೆ ರಾತ್ರಿ ಎಷ್ಟೊತ್ತು ಮಧ್ಯರಾತ್ರಿ ಎಲ್ಲ ಬಂದಿದ್ದೆ ಮತ್ತೆ ಇದು ಹೇಳ್ತಾರೆ ಅದೇನು ಮಿಂಚು ಅದೇನಲ್ಲ ನಾನು ಹೇಳಿ ನಾನು ತಾಳಿ ಕಟ್ಟಿದ್ದೀನಿ ನಾನು ತಾಳಿ ಕಟ್ಟಿದ್ದೀನಿ ಅವಳು ನಾನು ಹೆಂಡ್ತಿ ಸರಿನಾ ಇದೇ ಫಿಕ್ಸ್ ವೀಡಿಯೋ ಮಾಡ್ತೀನಿ ಸರಿ ಮಿಂಚು ನಾನು ಹೆಂಡ್ತಿ ನಾನು ಹೆಂಡ್ತಿಗೆ ಸಾವಿರ ಕಾಟ ಕೊಡ್ತೀನಿ ಸಾವಿರ ಜಗಳ ಅವಳ ಜೊತೆ ಸೇರ್ತೀನೋ ಬಿಡ್ತೀನೋ ಮನೆಗೆ ಹೋಯ್ತೀನೋ ಅದು ನನ್ನ ಇಷ್ಟ ಒಬ್ಬ ಕುಡ್ಕೊಂಡು ಗಂಡ ಅಂತ ಅವ್ಳು ಹೆಂಗಾರ ಬಿಡ್ಲಿ ನಾನು ಇಷ್ಟ ಬಂದಾಗ ಬರ್ತೀನಿ ಇಷ್ಟ ಬಂದಾಗ ಫೋನ್ ಮಾಡ್ತೀನಿ ಇವಳೆ ನಾನು ಹೇಳ್ತೀನಿ ಹೋಗಿ ನಾನು ದಿವಿಗೆ ಹೇಳ್ಬೇಕ್ರಿ ಇನ್ನೊಂದು ಆಗಿದ್ದೀನಿ ಅಂತ ಮಾಡಿದ್ದೀವಿ ಫೋನ್ ದಿವಿಗೆ ಫೋನ್ ಮಾಡಿ ಮುಂಚೆ ಮುಂಚೆ ಫೋನ್ ಮಾಡೆ ಇತ್ಯಾಸ ಅಲ್ಲ ಮಾಡಿ ನಾನು ಹೆಂಡ್ತಿಗೂ ನಾನು ಫೋ ತಾಳಿ ಕಣ ಕಣೆ ನಾನು ಮದುವೆ ಆಗಿದ್ದೀನಿ ಅಂತ ಹೇಳ್ತೀನಿ ಅಂತ ಮಾಡು ಫೋನ್ ನಾನು ಮಾಡ್ಕೊಡ್ತೀನಿ ಮಾತಾಡ್ತೀನಿ ಕೊಡು ಸರಿ ಬಿಡು ನಾನು ಹೆಂಡ್ತಿ ಹಲೋ ಇದರಲ್ಲಿ ಜಗಳ ಇಲ್ಲ ರೇಪಿಲ್ಲ ನಾನು ಹೆಂಡ್ತಿ ತಾಳಿ ಕಟ್ಟಿದ್ದೀನಿ ನಾನು ಇಷ್ಟ ಬಂದಂಗೆ ಗೊತ್ತೀನಿ ನಾನು ಇಷ್ಟ ಬಂದಂಗೆ ಹೋಗ್ತೀನಿ ಅವಳೇನೋ ನನ್ನ ಮೇಲೆ ಕಂಪ್ಲೇಂಟ್ ಕೊಡೋಕ್ಕಾದ್ರೆ ರೇಪು ಅಲ್ಲ ಭಾಳ ಅಳ ಮಾಡ್ಯದಂತಲ್ಲ ನಾನು ಗಂಡ ಅಂತಲೇ ಕೊಡಬೇಕು ನಾನು ಇಬ್ಳು ಹೆಂಡತಿ ಅಂತ ಸ್ವೀಕರಿಸ್ತೀನಿ ಮೀಡಿಯಮಂಗು ಹೇಳ್ತೀನಿ ನನ್ನ ನಾನು ಹೆಣಿತಾಳು ಅಷ್ಟೆ ನಾನು ಹೆಂಡತಿ ಇಷ್ಟ ಬಂದಂಗೆ ಹೋಯ್ತೀನಿ ಇಷ್ಟ ಬಂದಂಗೆ ಗೊತ್ತೀನಿ ಅವಳು ಗಂಡನ ಹೊಲಿಸ್ಕೊಳ್ಳೋದು ಅವಳು ಜವಾಬ್ದಾರಿ ನನಗೆ ಗೊತ್ತಿಲ್ಲ ಅಷ್ಟೇ ನಾನು ಹೆಂಡತಿ ಕಣಿದ್ದೀನಿ ಓಕೆ ಏನು ಕುಂಕುಮ ಹಂಚ್ಬೇಕಾನಿಲ್ಯಾ ಹುರೇ ಒಕ್ಕಿ

ಅದು ಈಗ ಕೆಲಸ ಮಾಡೋತ್ತಿಗೆ ಬದುಕಿದೀನಿ ನೀನ್ ಏನಾರ ಒಂದ್ ಮಾಡಿ ಉಳ್ಕತ ಇದ್ದೆ ನೀನ್ ಏನು ಮಾಡ್ಲಿಲ್ಲ ಕುತ್ಕೊಂಡು ಏನ್ ಮಾಡೋಣ ಏನ್ ಮಾಡೋಣ ಅಂತ ಡಿಪ್ರೆಷನ್ ಹೋಗಿ ತೋಗುತ್ತೆ ಹೇಳಿದ್ ಅವತ್ತಲ್ಲ ಆಫೀಸಿಗೆ ಬಂದು ಕುತ್ಕೋ ಏನೋ ಒಂದ್ ಮಾಡು ಅಂದಾಗ ಯಾಕೆ ಗಂಡ ಸತ್ತು ಮದುವೆ ಆಗಿ ಬೆಳಿಗ್ಗೆ ಮಗು ಇದ್ದು ಸತ್ತೋಗಿರೋರು ಹದಿನೈದು ಸಾವಿರ ಮಂದಿ ಚೆನ್ನಾಗಿರೋದಿಲ್ಲ ನಾನು ಏನ್ ಹೇಳ್ದೆ ಗೊತ್ತಾ ಹೆಂಡತಿ ಅಂತ ಒಪ್ಕೊಂಡಿದ್ರು ಎಲ್ಲ ಮಾ ಎಲ್ಲ ಆಯ್ತಲ್ಲ ಅಲ್ಲಿ ಒಬ್ಬಳೇ ಇದ್ದಾಳೆ ಅನಾಥೆ ಇಲ್ಲ ನಾನು ಬಿಟ್ರೆ ಹೆಂಡತಿ ಮೇಲೆ ಬೇಜಾರಾಗೋದು ಮುಂಚೆ ಹೆಂಡತಿ ಯಾರು ಯಾವ ಕಂಡೀಷನ್ ಅನ್ನೋದನ್ನ ನೀವು ನೋಡ್ಕೋಬೇಕು ಹೆಂಡತಿ ಅಂತ ಹೋಗ್ಲಿ ನಾ ಎಲ್ಲಾ ಕಡೆ ನಾಲ್ಕ ಇದು ನಾಲ್ಕ ಎಲ್ಲ ಜನರು ಎಲ್ಲ ಜನ ಮುಂದೇನೆ ಕರೆಕ್ಟ್ ಆಗಿ ರೂಮಲ್ಲಿ ಕಟ್ಟಿದ್ರು ಹಂಗೆ ಎಲ್ಲರೂ ಎದ್ರ ತಾಲೆ ಕಟ್ಟಿಬಿಟ್ಟು ಹೆಂಡತಿ ಅಂತ ಒಪ್ಕೊಂಡು ಅವಾಗ ಅದು ಮಾಡ್ತಾರೆ

ನಾನ್ ನೀನ್ ಒಪ್ಕೊಳ್ಳಲ್ಲ ನಾನು ಒಪ್ಕೊಂಡಿದ್ದೀನಿ ನಾನು ಹೆಂಡತಿ ಬಿಟ್ಟು ಐತೆ ಅಂದ್ರೆ ನಾನ್ ಬಂದಾಗ ಬತ್ತೀನಿ ಇಲ್ಲಿಗೆ ಮಾತಾಡಿಸ್ತೀನಿ ಫೋನ್ ಮಾಡ್ತೀನಿ ಬ್ಲಾಕ್ ತಾಯಿ ಅಂತ ಮಾತಾಡ್ತೀನಿ ತಾಳಿ ಕಟ್ಟಿದ್ರು ಮತ್ತೆ ಎಲ್ಲರ ಮುಂದೆ ಎರಡ್ ಸತಿ ಮದ್ವೆ ಆಗಿ ತಾಳಿ ಕಟ್ಟಕ್ಕೆ ಆಗ ನನಗೆ ಡೌಟ್ ಸ್ಟಾರ್ಟ್ ಆಗುತ್ತೆ ಒಳಮ್ಮ ಹಿಂಗೆಲ್ಲ ಎಲ್ಲರ ಮುಂದೆ ತಾಳಿ ಕಟ್ಟಿದ್ರು ನೀವು ಇಡ್ತೀನಿ ಅವ್ರು ಯಾವತರ ಒಂದ್ ದಿವಸ ಅನ್ಸುತ್ತೆ ಈಗ ತೆಂತಿ ಅಂತ ಒಪ್ಕೊಂಡ್ ಐತಲ್ಲ ಇದೇ ಶಾಶ್ವತ ಅದೆಲ್ಲ ನಿಮಗೋಸ್ಕರ ಕಟ್ಟದು ಅವ್ನ ಆಳಿಸ್ ಏನಾರ ಬೇರೆ ಈಗ ಬರೀ ನನ್ನೊಬ್ಬನ ಮುಂದೆ ಅಲ್ಲ ನೀವು ಎಲ್ಲರ ಮುಂದೆನೂ ಹೇಳಿದ್ರೆ ಸರಿ ಎಲ್ಲರ ಮುಂದೆ ಹೇಳ್ಕೊಳ್ರಿ ಎಲ್ಲರ ಮುಂದೆ ಹೇಳ್ರಿ ಆಯ್ತು ಮುಂದೆ ಹೇಳಿದ್ರೆ ಬಂತು ಬರಲ್ಲ ಬರಲ್ಲ ನೀವು ಮಾಡ್ತಿರೋದ್ ಬೇರೆದೆಲ್ಲ ಮಾಡ್ತಾ ಇದೀರ ಅದನ್ನ ಬಿಟ್ಬಿಟ್ಟು ಅದ ಮುಂಚೆ ಹೇಳ್ಬಿಟ್ಟಿದ್ರೆ ಯಾವ್ದು ಸುಮ್ ಸುಮ್ನೆ ಬೇರೆ ಅವಳ ಅವನ ಜೊತೆ ಇದು ಹೋಗಿದಾಳೆ ಅಲ್ಲೋಗಿದ್ದಾಳೆ ಯಾರ್ಯಾರ ಜೊತೆ ಹೋಗಿದಾಳೆ ಅವೆಲ್ಲ ಯಾಕಬೇಕಾಗಿತ್ತು ಆತರ ಯಾವ ನಾನು ಎಲ್ಲ ನಾನು ಅಷ್ಟು ಸುಲಭ ನಂಬಲ್ಲ ಇವಳು ಹೇಳಿದ ತಕ್ಷಣ ನಂಬಲಿಲ್ಲ ನಾನು ನಾನು ಎಲ್ಲ ರೀತಿಯಿಂದ ನೋಡಿದೆ ಕೂಲಂಕುಶ ಪರಿಶೀಲಿಸಿದೆ ಎಲ್ಲ ಆ ಥರ ಆಗಿದ್ಯಾ ಮಾಡಿದ್ಯಾ ಎಲ್ಲ ಟೆಸ್ಟ್ ಮಾ ನೋಡ್ಕೊಂಡು ಎಲ್ಲ ನೋಡಿದೆ ಆ ಥರ ಇಲ್ಲಿದ್ದಕ್ಕೇನೆ ಹೌದು ಕರೆಕ್ಟಾಗಿ ಹೇಳ್ತಾ ಇದ್ದಾಳೆ ಅಂತ ನೀವು ಬನ್ನಿ ಯಾರು ಬನ್ನಿ ನಾನು ಕುಡ್ಕ ಬಂದ್ಬಿಡಿತೀನೋ ಇಲ್ಲ ಬಡಿತೀನೋ ನಮ್ಮ ಹಳ್ಳಿ ಅಧಿಕಾರ ಇದೆ ನಾನು ಯಾರು ಯಾರಿಗೂ ಅಧಿಕಾರ ಇಲ್ಲ ಕಾನೂನು ಪ್ರಕಾರ ಗಂಡುಂಗಾಗ್ಲಿ ಹೆಂಡತಿಗಾಗ್ಲಿ ಇದು ಒಡೆಯ ಅಧಿಕಾರ ಅಂತ ಯಾರಿಗೂ ಇಲ್ಲ ನಿಮ್ ಸಿಟಿ ಸ್ಟೈಲಿಯಲ್ಲ ಕಾನೂನು ಪ್ರಕಾರನೇ ಇಲ್ಲ ಅಲ್ಲೇ ಹೊಡಿಬೇಕು ಹೊಡಿಬೇಕು ಅಂತ ಅಲ್ಲ ಏಯ್ ಬೆಳಿಗ್ಗೆ ಏನು ಬೇಕೇಳ ಅಡಿಗೆ ತರಕಾರಿ ಬೇಕು ಹಣ್ಣು ಬೇಕು ಹೇಳ ತಂದು ಹಾಕ್ತೀನಿ ಇದು ನಿಂದು ಏನೇನು ಅಮೌಂಟ್ ಬರುತ್ತೆ ತಿಂಗಳು ನನಗೆ ಬರ್ಬೇಕು ಪೂರ್ತಿ ನೀನು ದುಡಿಯೋದಲ್ಲ ನಾನು ಅಕೌಂಟಿಗೆ ಬರಬೇಕು ನಾನು ನಿಮಗೆ ಏನು ಮಾಡ್ಬೇಕು ಮಾಡ್ತೀನಿ ಅಂಥ ಕಾಲಕ್ಕೆ ಡೈವರ್ಸ್ ಡೈವರ್ಸ್ಗೆವರ್ಸ್ ಬೇಕು ಅಂದರೆ ಡೈವರ್ಸಲ್ಲಿ ಏನಿರುತ್ತೆ ಪರಿಹಾರ ಇಯರ್ ಅಂದೇ ಕೊಟ್ಟು ಡೈವರ್ಸ್ ಮಾಡ್ತೀನಿ ಅಷ್ಟೇ ಅಂಥ ಕಾಲಕ್ಕೆ ಇದೆ ಸತ್ಯ ಬಿಡು ಬಿಡೇ ಹೆಂಡ್ತಿ ಕಂತ ಹೋಗಿ ಫೋನ್ ಮಾಡ್ತೀನಿ ಬಿಡ ರೀ ಬರ್ರಿ ಬರ್ರಿ ರೇಪ್ ಅನ್ನೋದೇ ಬರ್ರಿ ಎಂಟಿ ಅಂತ ನೆರವಾಗಿ ಹೇಳ್ತೀನಿ ಬರ್ರಿ ಪ್ರೊಡ್ಯೂಸರ್ತೀನಿ